ನನ್ನ ಹೆಸರು ಮಧುಸೂದನ್ ಅಂತ. ನನ್ನ ಮಗನ ಹೆಸರು ಪವನ್ ಕುಮಾರ್ ಅಂತ. ನನ್ನ ಮಗ ಫುಲ್ಲು ವೀಕ್ನೆಸ್ ಇದ್ದ. ವೀಕ್ನೆಸ್ ಇದ್ದು ಬೇರೆ ಕಡೆ ಬೇರೆ ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ವಿ, ಅಲ್ಲೆಲ್ಲೂ ಗುಣ ಆಗಿರಲಿಲ್ಲ. ಹಾಗಾಗಿ ಯೂಟ್ಯೂಬಲ್ಲಿ ನೋಡಿದ್ವಿ, ಗುರುಗಳು ಇದನ್ನು ಚಾನಲ್ ನೋಡಿ ಅದರಲ್ಲಿ ತಿಳ್ಕೊಂಡು ಅಲ್ಲಿಂದ ಅವರ ಫೋನ್ ನಂಬರ್ ತೊಗೊಂಡು ಕಾಂಟ್ಯಾಕ್ಟ್ ಮಾಡಿ ಅಲ್ಲಿಗೆ ಇಲ್ಲಿಗೆ ಬಂದು ಅವ್ರ ಸಲಹೆ ತಗೊಂಡು ಅವ್ರ ಹತ್ರ ಒಂದು ತಿಂಗಳು ಟ್ರೀಟ್ಮೆಂಟ್ ತೊಗೊಂಡ್ವಿ.
ಹಾಸ್ಪಿಟ್ಲ್ ನೇಮ್ ಟ್ರೀಟ್ಮೆಂಟ್
ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಒಂದು ತಿಂಗಳಿಗೆ ಫುಲ್ ಸುಮಾರು ಒಂದು ಫಿಫ್ಟಿ ಪರ್ಸೆಂಟ್ ಇಂಪ್ರೂವ್ ಆಗೋನೆ, ಪರವಾಗಿಲ್ಲ, ಚೆನ್ನಾಗಿ ಇಂಪ್ರೂವ್ ಆಗೋನೆ. ಇವಾಗ ಪುನಃ ಮೂರು ತಿಂಗಳು ಟ್ರೀಟ್ಮೆಂಟ್ ತೊಗೋಬೇಕು ಅಂತ ಹೇಳೋರೆ, ಎರಡು ತಿಂಗಳು ಟ್ರೀಟ್ಮೆಂಟ್ ತೊಗೋಬೇಕು ಅಂತ ಹೇಳೋರೆ, ಎರಡು ತಿಂಗಳು ಮೆಡಿಷನ್ ತೊಗೋಬೇಕು ಅಂತ ಹೇಳೋರೆ.
ಎರಡು
ತೊಗೊಂಡ್ರೆ ಓಕೆ, ಹಂಡ್ರೆಡ್ ಪರ್ಸೆಂಟ್ ಗುಣ ಆಗುತ್ತೆ.
ಹಂಡ್ರೆಡ್
ಈಗ ಆಲ್ಮೋಸ್ಟ್ ಆಲ್ ಫಿಫ್ಟಿ ಪರ್ಸೆಂಟ್ ಗುಣ ಆಗವನೆ, ಇನ್ನು ಫುಲ್ಲು ಗುಣ ಆಗ್ತಾನೆ.
ನಮ್ಮ ಮಗ ನಮ್ಮ ಮಗನ ಪರವಾಗಿ ನಮ್ಮ ಮಗ ಭಾರ ಎತ್ತುತ್ತಾನೆ, ಎಲ್ಲ ಓಡಾಡ್ತಾನೆ.
ನನ್ನ ಮಗನ ಥರ ಸಮಸ್ಯೆ ಇರೋರು ಯಾರಾದ್ರು ಇದ್ದರೆ ಇಲ್ಲಿ ಗುರುಗಳ ಹತ್ರ ಬಂದು ಟ್ರೀಟ್ಮೆಂಟ್ ತಗೊಳ್ಳಿ ಮತ್ತು ಮೆಡಿಷನ್ ತಗೊಳ್ಳಿ.
ಮೆಡಿಷನ್.
ನಮಸ್ಕಾರ.